ಪುಣ್ಯ ಮಾಡ್ರಿ, ಒಳ್ಳೆ ಮಕ್ಕಳು.
ನಿಮಗೂ ಬರ್ತದ್ರಿ, ನೀವು ದುಡೀರಿ, ನೀವು ಪಾಮಾಗಿ ಇವ ಒಂದ್ ರೊಟ್ಟಿ ಹಂಚ್ಕೊಂಡು ತಿನ್ನು, ಅದ್ರ ಸುಖಾನೇ ಬೇರೆ.
ಹ್ಮ್ ಹ್ಮ್
ನೀನ್ ಕಸ್ಕೊಂಡ್ ತಿಂದ್ರೆ
ಹ್ಮ್ ಹ್ಮ್
ಹಸು ಅನ್ನೋದು ಎಲ್ಲಾರು ನಿಮ್ಗೂ ಅಷ್ಟ ನನಗ ಅಷ್ಟ ಇರ್ತೈತ್ರಿ.
ಹ್ಮ್ ಹಾ
ತಿನ್ನೋದ ಎರಡು ರೊಟ್ಟಿ ನಾವು ಅಂತದ್ರಾಗ ಅವು ಕಸ್ಕೊಂಡು ತಿನ್ನಾಕ ಹತ್ತೈತಿ ಅಂದ್ರಾಗ ಎತ್ತಾಕ ಹೋಗತ್ತಿ ಇವ್ರ ವ್ಯವಸ್ಥೆ ಎಲ್ಲ ಸಿಗತೈತಿ ಜಗತ್ನ್ಯಾಗ.
ಹ್ಮ್
ಆ ಟೈಮು ತಂದೆ ತಾಯಿ ಸಿಗುದಿಲ್ಲ. ಇವು ಎರಡು ವಸ್ತು ಏನದಾವ ನೋಡ್ರಿ, ಯಾವ ಕಾಯ್ಕೊಂತಾನ ತಂದೆ ತಾಯಿ ಸಮಯ, ಇವೆರಡೂ ಯಾವ ಅದನ್ನ ಕ್ಯಾಪ್ಚರ್ ಮಾಡ್ಕೊಂತಾನ ಅವನ್ ದೇವರು ಅವನು ಅವನು ನಿಮ್ಗೆ ಎಣಿಕೆ ಮಾಡೋಕ್ಕಾಗೋದಿಲ್ಲ.
ಆಯ್ತು. ಹಾ ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ರಾಜ್ಯೋತ್ಸವ ಪ್ರಶಸ್ತಿಯಿಂದ ಆ ಅತ್ಯುನ್ನತ ಪ್ರಶಸ್ತಿ ಪದ್ಮಶ್ರೀ ಪ್ರಶಸ್ತಿವರೆಗೆ ಆ ನಮ್ಮ ಭಾಗ್ಯ ಅದು. ಆ ಆ ಪ್ರಶಸ್ತಿ ಗೌರವ ಬಂತು ನಿಮಗೆ ಕೊಟ್ಟಿದ್ದಕ್ಕೆ ಅಂತ ಅನ್ಕೋತೀನಿ. ಏನ್ ಹೇಳ್ತೀರಿ ಅದ್ರ ಬಗ್ಗೆ?
ನೋಡ್ರಿ, ನಾವು ಕಲ್ಪನದೊಳಗೆ ಇದ್ದಿದ್ದಿಲ್ಲ ನಾವು ಪದ್ಮಶ್ರೀ ಪ್ರಶಸ್ತಿ ಬರ್ತೈತೆ ಅನ್ನೋದು.
ಹ್ಮ್
ಇವತ್ತು ಒಳ್ಳೆಯವರು ಅದಾರ, ನಾವು ಎಲ್ಲರೂ ಕೆಟ್ಟವ್ರು ಅಂತ ಅನ್ನಕ್ತಾ ಇರಲಿಲ್ಲ.
ಹ್ಮ್ ಹ್ಮ್
ಅದನ್ನ ಇಲ್ಲಿ ಎಲೆ ಮೇಲೆ ಕಾಯಿ ಹಂಗೆ ಇದ್ದ ನನ್ನಂಥವನ್ನ ಆ ಗುರುತಿಸಿ ಇವತ್ತು ನಮ್ಮ ಕರ್ನಾಟಕ ಸರ್ಕಾರ, ಅವಾಗ ನಮ್ಮ ಬೊಮ್ಮಾಯಿಯವರು, ಬೊಮ್ಮಾಯಿ ಸಾಹೇಬರು ಮೂವ ಮೂವತ್ತು ವರ್ಷದಿಂದ ಅವರ ನಮಗೆ ಇಲ್ಲೆಲ್ಲ ಸಾಕಷ್ಟು ಸಲ ಬಂದಾರ ಅವರು.
ಹ್ಮ್
ಅವರು ಸರ್ಕಾರದಿಂದ ಶಿಫಾರಸು ಮಾಡಿ ಮೋದಿಜಿಯವರು ಸ್ವತಃ ನನ್ನ ಜೊತೆ ನನ್ನ ಸಂಶೋಧನೆ ಬಗ್ಗೆ ಹೇಳೀನಿ ನಾನು, ಹೀಗೆ ಮಾಡೇನಿ, ಇದನ್ನು ರೈತರಿಗೆ ಮುಟ್ಟಿಸೋ ವ್ಯವಸ್ಥೆ ನೀವು ರಾಷ್ಟ್ರ ಮಟ್ಟದೊಳಗೆ ಮಾಡಿರಿ ಅಂತ ಪ್ರಪೋಸಲ್ ಕೊಟ್ಟೀವಿ.
ಹ್ಮ್
ನಡೆದೈತಿ ರೀ, ಯೂನಿವರ್ಸಿಟಿಗೆ ಬಂದೈತಿ. ಅವರು ಮೋದಿಜಿಯವರು ಕೃಷಿ ಬಗ್ಗೆ ಇದೈತಿ. ಒಬ್ಬ ನಾನೊಬ್ಬ ನಮ್ಮ ಒಬ್ಬ ಮುಸಲ್ಮಾನ ಅಂದರೂ ಸಹಿತವಾಗಿ ಅಪ್ಕೊಂಡು ನನ್ನ
ಯಾಕೆ ಹಂಗ ಹೇಳ್ತೀರಿ ನೀವು? ನೀವು ಎಲ್ಲದನ್ನು ಮೀರಿದವರು ಅಲ್ವಾ?
ಹ್ಞೂ
ಈಗ ಅಷ್ಟು ಲಕ್ಷ ಜನ ಈಗ ಮಾತಾಡ್ತಾ ಇದ್ವಿ, ಲಕ್ಷಾಂತರ ಇದು ಕೂರ್ಗಿ ನಿಮ್ಮ ಹೆಸರು ಹೇಳ್ಕೊಂಡು ಇವತ್ತು ಬಿತ್ತಾ ಇದ್ದಾರೆ, ಅನ್ನ ತಿಂತಾ ಇದ್ದಾರೆ.
ಹ್ಞೂ ಹ್ಞೂ
ನೀವು ಮಾಡಿದ ಸಂಶೋಧನೆಯಿಂದ ಹೌದಲ್ಲ ಅದು? ನಮ್ಮ ರೈತರು ಬದುಕ್ತಾ ಇದೀವಲ್ಲ ನಾವೆಲ್ಲ, ಮಕ್ಕಳು ನಿಮ್ಮ ಇದ್ರಿಗೆ ನಿಂತಿದೀವಲ್ಲ ಮಾತಾಡ್ಕೊಂತ.
ಹಾಂ ಹಾಂ ಹಾಂ
ಇನ್ನೂ ಎಷ್ಟು ಬರೀ ಅವನ್ನೇ ಮಾತಾಡೋಣ ಒಳ್ಳ ಮಳ್ಳ.
<laughs>
ಹಾ, ಬೇರೆ ಯಾರು ಮಾತಾಡ್ಬೋದ್ರಿ, ನಾವು ಉತ್ತರ ಕರ್ನಾಟಕದವ್ರು ಹಂಗೆ ಮಾತಾಡಕ್ ಆಗೋದಿಲ್ಲ. ನಾವು ಚಿಗವತ್ ಅಂತೀವಿ, ದೊಡ್ಡವ ಅಂತೀವಿ, ಹೌದಲ್ರಿ?
ಹಾಂ ಹೌದು ಹೌದು
ನಾವು ಹಂಗ್ ಬೆಳೆದವ್ರು, ದೊಡ್ಡಪ್ಪ ಅಂತೀವಿ, ಕಾಕ ಅಂತೀವಿ.
ಹಾಂ
ಜಾತಿ ಯಾವ ಥರ ಮಾತಾಡಿವಿ ನಾವು? ಇರ್ಲಿ, ಅವ್ರವ್ರ ಏನೋ ಬೇರೆ ಏನೋ ಕೆಲಸ ಇಲ್ಲ, ಮತ್ತೆ ಇಂಥವ್ರು ಮಾಡ್ಕೊಂಡು ಕುಂತಾರ, ಅವ್ರು ಮಾತಾಡ್ಲಿ, ಅದ್ರ ಬಗ್ಗೆ ನನಗೇನು ಚಿಂತೆ ಇಲ್ಲ. ನನಗೆ ಬಂದು ಇವತ್ತು ಭಾಳ ಖುಷಿಯಾಗಿದ್ದು ಏನು ಅಂತಂದ್ರೆ, ನಮ್ಮ ಇಂಥ ಇಂಥ ಸಣ್ಣದೊಂದು ಹಳ್ಳಿಯಲ್ಲಿ ಇಷ್ಟು ದೊಡ್ಡ ಮಟ್ಟದ ಫ್ಯಾಕ್ಟ್ರಿ ಕಟ್ಟಿ.
ಅಲ್ರಿ, ದುಡ್ಡಿದ್ರೆ ಇನ್ನು ಬೇಕಾದ್ ಮಾಡ್ಬೋದು.
ಹ್ಮ್
ರೋಡಿಗೆ ಬಿದ್ದು ಸೂಸೈಡ್ ಮಾಡ್ಕೊಂಡು ತಿನ್ನಕ್ಕೆ ಕೂಳಿಲ್ಲದ ಪರಿಸ್ಥಿತಿ ಒಳಗೆ ಇದ್ದಂಥ ವ್ಯಕ್ತಿ ಮ್ಯಾಗ ಬರ್ಬೇಕಾದ್ರೆ ತಪಸ್ಸು ಕಾರಣ. ದೇವರು ಎಲ್ಲ ನೋಡ್ತಿರ್ತಾನ್ರಿ. ಈ ವ್ಯಕ್ತಿ ನಾನು ಇಷ್ಟು ಕಷ್ಟ ಕೊಟ್ಟರು ಇವ ನನ್ನ ಬಿಡಲಿಲ್ಲ, ತನ್ನ ಧರ್ಮದ ಹಾದಿಯೊಳಗೆ ಒಳ್ಳೇದು ಮಾಡ್ಕೊಂತ ಹೊಂಟಾನ ಅನ್ನೋ ಗುರ್ತ ಹಿಡಿದು ಇವತ್ತು ಬಂಗಾರಂತ ಮಕ್ಕಳನ್ನ, ಬಂಗಾರಂತ ಮೊಮ್ಮಕ್ಕಳು ಸಸ್ತಾರು. ದುಡ್ಡು ಅದೇನು ಸುಖ ಕೊಡೋದಲ್ರಿ.
ನೀವು ಫೋನ್ ಮಾಡದೆ ಬರ್ತೀನಿ ಅಂದ್ರಲ್ಲ, ಮುಂದ್ ಮೊದ್ಲೊಂದ್ ನಾಲ್ಕು ಕಾರ್ ಬರ್ತವೆ, ಐದನೇ ಕಾರ್ನಾಗ ಇವ್ರು ಇಳಿತಾರನಪ್ಪ, ನಾನು ಎಲ್ಲಿ ನಿಂತ್ಕೋಬೇಕಂತ ಯೋಚನೆ ಮಾಡ್ತಿದ್ದೆ, ಇಲ್ಲಿ ಬಂದು ಬಡ್ಕೊಂಡ್ ಕುಂತ್ಬಿಟ್ರಿ.
ಹ್ಞೂ ರೀ. ಹ್ಞೂ ಇವತ್ತಿಗೆ ಇಲ್ಲಿ ಯಾರು ಬಂದ್ರೆ ಮಾಲಕರು ಎಲ್ಲದಾರ ಅಂತ ಕೇಳ್ತಾರ ಅವ್ರು.
ಹಾ
ಅವರೇ ನನ್ ಕೇಳ್ತಾರೆ, ಮಾಲಕರು ಅಲ್ಲಿ ಅದಾರ ನೋಡ್ರಿಪ್ಪ, ಅಲ್ಲಿ ಹೋಗ್ರಿ ಅಂತ ಮಕ್ಕಳ ಕಡೆ.
ಹಾ ನೀವು ಅದನ್ನೇನು ಅಂಟಿಸ್ಕೊಂಡಿಲ್ಲ ಈ ಕೋಟಿ ಲಕ್ಷ.
ನಾನು ಪ್ರಾರ್ಥನಾ ಮಾಡುವಾಗ ಮೊದಲನೇ ಬೇಡ್ಕೊಳ್ಳೋ ದೇವ್ರ ಅಂದ್ರ, ದೇವ್ರ ನಾನು ಸಾಯುವವರೆಗೂ ನಿನಗ ನಮಾಜ್ ಮಾಡುವಂತ ಶಕ್ತಿ ಕೊಡು, ದುಡಿಯುವಂತ ಶಕ್ತಿ ಕಳ ದುಡಿಲಾರ್ದಂಗೆ ಮಾಡಬೇಡ, ದುಡಿಯಂತ ಶಕ್ತಿ ಕೊಡು, ಇವೆರಡು ಮಾತು ಬಿಡು, ನಾನು ಬಿಡಬೇಡ ಅಂತ ಕೇಳ್ಕೊಂತ ನಾನು ಮೊದಲೇದು.
ಹಾ ಹ್ಮ್
ದುಡಿಯಾಕ ಹತ್ತಿನ ಅಂದ್ರೆ ಎಲ್ಲ ಇಲ್ಲಿ ನೋಡ್ರಿ, ನೀವು ಮನ್ಯಾಗ ನೀವು ಚಟ್ನಿ ರೊಟ್ಟಿ ಇರ್ಲಿ ತಿಂದು ಗಪ್ಪ ನಿಂತದ.
ಹ್ಮ್ ಹ್ಮ್
ಇವ್ ಸೆರೆದ ಅಂಗಡಿ ಯಾಕೆ ಹೆಚ್ಚಾಗ್ಯಾರ ಟೆನ್ಷನ್? ಯಾಕಂತಂದ್ರೆ ದುಡಿದ್ರ ನಿದ್ದೆ ಬರ್ತದೆ, ದುಡಿಯಂಗನೇ ಇಲ್ಲ ಅಂದಾಗ ಹ್ಯಾಂಗ ಬರ್ತದೆ? ಅದಕ್ಕೆ ನಾವೇನು ಮೈಮೂರು ದುಡ್ರಿ, ಸಿಕ್ ಶಿಸ್ತಾಗಿ ಊಟ ಮಾಡ್ರಿ, ಗಪ್ ಒಳ್ಳೆ ದಾರಿ ದೇವ್ರು ಹಾಕಿಕೊಟ್ಟ ದಾರಿ ಒಳ್ಳೇದು ಮಾಡ್ರಪ್ಪ ಅಂತೇಳಿ.
ಹ್ಮ್
ಹಾಂ
ನೀವು ಕಂಡಿಡ್ದಿದ್ದನ್ನ ಅದ ಹೊಲ್ದಾಗ ಅವ್ರು ಬಿತ್ತೋದ್ ನೋಡಿ, ಬೆಳೆದಿದ್ ನೋಡಿ, ಅವ್ರು ಬಂದು ನಿಮ್ಗೆ ಹೇಳೋದ್ ನೋಡಿದ್ರೆ ಏನ್ ಅನ್ಸೋದ್ ನಿಮ್ಗೆ?
ಅಲ್ರಿ, ನಾನು ಫಸ್ಟಿಗೆ ಮೊದಲನೇ ಕೂರಿಗೆ ಮಾರ್ಕೆಟ್ಗೆ
ಹ್ಮ್
ಹುಣಸಿಕಟ್ಟಿ ಅಂತೇಳಿ ಅಲ್ಲಿ ನರಗುಂದ ಅಂತೇಳಿ ಹೋಗಿ ಡೆಮೋ ಕೊಡಕ್ಕೆ ನಾನು ಹೋಗಿದ್ನಿ ಸ್ವತಃ ರೀ.
ಹ್ಮ್ ಹ್ಮ್
ಮೊದಲನೇ ನನ್ನ ಲೈಫ್ನೊಳಗೆ ಮೊದಲನೇ ಮಾರ್ಕೆಟಿಂಗ್ ಕೂರ್ಗಿಗೆ ಹೋದ್ರೆ ಬಾಜುದವ ಒಬ್ಬವ ಗುದ್ಗಲೆ ಟ್ಯಾಕ್ಟ್ರಲ್ಲಿ ಬಿತ್ತಕತ್ತಿದ್ದ ಗೋಧಿ, ನನ್ನ ಮಷಿನ್ಲೇ ನಾ ಬಿತ್ತಿದೆ.
ಹ್ಮ್ ಹ್ಮ್ ಹ್ಮ್
ಅದು ಡಿಸ್ಟೆನ್ಸ್ ಮ್ಯಾಗ ಬಿದ್ದ ಕೂಡಲೇ ಅದು ಸಮೃದ್ಧವಾಗಿ ಬೆಳೀತೈತಿ.
ಹ್ಮ್ ಹ್ಮ್ ಹ್ಮ್
ಒಬ್ಬನ ಮಗ ಅದೇನಪ್ಪ ಅಂದ್ರೆ ಸಮೃದ್ಧ ಹೆಂಗೆ ಅದು ಸಮೃದ್ಧಿಯಾಗಿ ಹೇಳ್ತೈತಿ. ಇದು ಡೊ ಬ ಊದಿನ ಕಡೆ ಆದಂಗೆ ಇತ್ತದು.
ಹಾ
ಒಂದು ತಿಂಗಳು ಬಿಟ್ಟು ಹೋಗಿ ನೋಡಿ ನಾನು, ಅದು ಎಂಟು ಹತ್ತು ಗಡ್ಡಿ ತಗೊಂಡು ಏನು ಅವನು ಕಟ್ಟಿ ಹೋದಂಗೆ ಆಯ್ತು.
ಹಾ
ನಾನು ಇವನು ನಮ್ದು ಫಾರಿನ್ದಾಗ ನೋಡಂಗ ಆಗತ್ತೈತಲ್ಲೋ ಯಪ್ಪ, ಇದು ಏನು ಇದು. ಈ ಕೂರ್ಗಿ ಬಗ್ಗೆ ನಮ್ಮ ಸರ್ಕಾರ ಒಮ್ಮೆ ನಮ್ಮ ಎಚ್ ಕೆ ಪಾಟೀಲ್ ಸಾಹೇಬರು ರಾಜ್ಯ ಸರ್ಕಾರದಿಂದ ವಿಜ್ಞಾನಿಗಳು ಕಳಿಸಿದ್ರು.
ಹ್ಮ್
ನಾನು ಅವಾಗ ಸಾಲ ಸೋಲ ಸರ್ಕಾರ ಕೂಡ ಹತ್ತು ವರ್ಷ ಅಡ್ಡಾಡೇನ್ರಿ.
ಹಾ
ನಾಲ್ಕು ಸರ್ಕಾರ ಮಿನಿಸ್ಟ್ರು ಎಲ್ಲ ಮುಖ್ಯಮಂತ್ರಿಯಿಂದ ಹಿಡ್ಕೊಂಡು ಕಾರ್ಕೊಂಡು ಮಠನೂ ಅಡ್ಡಾಡೇನು ಹತ್ತು ವರ್ಷ ವಿಧಾನಸೌಧದಾಗ ರೀ.
ಹಾ ಹ್ಮ್ ಹ್ಮ್
ಯಾರು ಏನು ಮಾಡಿಲ್ಲ. ಕೊನೆಗೆ ಈ ಕೂರ್ಗಿ ಆ ಒಂದು ಚ ಇದಕ್ಕೆ ಬಂದಾಗ ರೆಡ್ಡಿ ಅಂತೇಳಿ ಅವರು ಚೀಫ್ ಅವರು ನಡ್ಕಟ್ಟಿನ ಈ ಟೆಕ್ನಾಲಜಿ ಜಗತ್ತಿನಾಗ ಯಾವನು ಮಾಡಿಲ್ಲ ಇಷ್ಟು ಹಗರ್ನಾಗ, ಇದನ್ನ ನೀ ಪ್ರೊಡಕ್ಷನ್ ಮಾಡು, ನೀನು ಕೋಟ್ಯಾಪತಿ ಆಗ್ತೀವಿ, ಈ ಸರ್ಕಾರದಿಂದ ಯಾಕೆ ಬೀಳ್ತಿ ಅಂತ ನನಗೊಂದು ಕಿವಿಮಾತು ಹೇಳಿದ್ರು ಅವರು.
ಹ್ಮ್ ಹ್ಮ್ ಹ್ಮ್
ನಾನು ಆ ಜಗತ್ತು ಕಣ್ಣ ಹಳದೆ ಬಂದವಂಗೆ ಜಗತ್ತು ಹಳದಿ ಹಂಗೆ ಸರ್ಕಾರ ಉಳಿಸ್ತೈತೆ ಅನ್ಕೊಂತ ನಾ ಹಂಗೆ ಹೋಗೈತಿ.
ಹಾ
ಯಾವಾಗ ಸೂಸೈಡ್ ಮಾಡ್ಕೊಳಕ್ ಹೋತ್ನ್ಯಾಗ ನಮ್ಮ ಎಚ್ ಎ ಪಾಟೀಲ್ ನನ್ನ ಕುಂದಿರ್ಸಿ, ನಿನ್ನೊಳಗೆ ಒಂದು ಶಕ್ತಿ ಐತಪ್ಪ, ನೀ ಏನು ಮಾಡಿ ಅದನ್ನ ರೈತರಿಗೆ ಕೂಡ ಅವ್ರು ಉಳಿಸ್ತಾರಂದ್ರು. ಅವತ್ತ ವಿಧಾನಸೌಧಕ್ಕೆ ಹೋಗೋದು ಬತ್ ಬೆಂಗಳೂರಿಗೆ ಬಂದು
ಅಂದ್ರೆ ನೀವು ಮಾಡಿದ್ದಕ್ಕೆಲ್ಲ ವ್ಯಾ ಗೌರವ ಸಿಕ್ತಿಲ್ಲ ಇದನ್ನ ಯಾರು ಅಂದ್ರೆ ನಿಮ್ಗೆ ಆ ಚಿಂತೆ ಒಳಗೆ ನೀವು ಹಂಗೆ ಮಾಡ್ಕೊಳಕ್ ಹೋಗಿ.
ಮಾಡ್ಕೊಳಕ್ ಹೋದನ್ರಿ.
ಹಾ ಬೇಕಾದಷ್ಟು ಖರ್ಚು ಮಾಡಿದ್ರಂತೆ ಅದಕ್ಕೆಲ್ಲ.
ಇವತ್ತು ಅದು ಅಲ್ರಿ, ಅರವತ್ತು ಎಕರೆ ಜಮೀನು ಇವತ್ತು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂಥ ಆಸ್ತಿ, ಊರಾಗ ಅರಮನೆ ಅಂತ ಮನಿ ನಮ್ಮ ಅಪ್ಪರು ಅಂಥವು ಎಲ್ಲ ಮಾರಿ ಇದ್ರ ಮೇಲೂ ಒಂದು ಕೋಟಿ ಎಪ್ಪತ್ತೆಂಟು ಲಕ್ಷ ರೂಪಾಯಿ ಸಾಲ ಆಗಿತ್ತು.
ಈಗ ನಿಂತಿರೋ
ಇದ್ರ ನಿಂತ ಜಾಗ ಹರಾಜಾಗ ಇಪ್ಪತ್ತು ಮಂದಿ ಗೋವಾದಿಂದ ಬಂದಾರ.
ಹಾ
ಏನು ಮಾಡ್ತೀರ ಆ ಟೈಮ್ ವಿಧಾನಸಭೆ ಜಿಗಿತೀನಿ ಅಂತೇಳಿ ಕಡಿಕ್ ಅವಾಗ ಜಯಚಂದ್ರ ಅವರಿದ್ದರು, ಚಿರಂಜೀವಿ ಸಿಂಗ್ ಅಂತೇಳಿ ಅಗ್ರಿಕಲ್ಚರ್ ಸೆಕ್ರೆಟರಿ, ಅವರೆಲ್ಲ ಸಮಾಧಾನ ಮಾಡಿ ಒಂದು ಹಾದಿಗೆ ಹಚ್ಚಿ ಇದು ಮಾಡ್ಯಾರ ಸರ್ಕಾರ.
ಹಾ ಹಾ ಹ್ಮ್
ಆದ್ರೆ ನಮ್ಮಂತ ಗುರ್ತಿಸ್ರ ಅಂದ್ರೆ ನಂದು ಇಷ್ಟ, ಮತ್ತೊಂದು ಏನಿಲ್ಲ. ನಮ್ಮಂತ ಸಾಕಷ್ಟು ಮಂದಿ ಅದಾರ, ಫೀಲ್ಡ್ನ್ಯಾಗ ಬರುವುದಿಲ್ಲ.
ಹಾ ನೀವು ಹಿಂಗ್ ನೀವು ಹಿಂಗಾದ್ಮೇಲೆ ಅಪ್ಪ ಅವ್ರು ನೋಡಿದ್ರೆ ಏನಂದ್ರು, ಖುಷಿ ಪಟ್ರ? ಏನು
ನಮ್ಮಪ್ಪ ನಮ್ಮವ್ರು ಇಲ್ರಿ, ನಮ್ಮ ಅಪ್ಪರು ತೀರ್ಕೊಂಡ್ರು. ನಮ್ಮ ಮೊದ್ಲ
ಈ ನಿಮ್ಮ ಬೆಳವಣಿಗೆ ನೋಡೋದಕ್ಕೆ ಅವ್ರು ಇರಲೇ ಇರಲಿಲ್ಲ.
ಸಾಕು ಮಕ್ಕಳು ನೋಡ್ರಲ್ರಿ, ಅವ್ರೇನು ಅವ್ರದ್ದು ಅವ್ರದ್ದು ಕತೆ. ಮಕ್ಕಳು ನೋಡ್ರಿ, ಮಕ್ಳು ಚಲೋ ಆದ್ರೆ ಸಾಕಂತ ನಾವು ಅಂತೀವ್ರೆ.
ಹಾ ಪುಣ್ಯ ಮಾಡ್ರಿ, ಒಳ್ಳೆ ಮಕ್ಕಳು.
ನಿಮಗೂ ಬರ್ತದ್ರಿ, ನೀವು ದುಡೀರಿ, ನೀವು ಪಾಮಾಗಿ ಇವ ಒಂದ್ ರೊಟ್ಟಿ ಹಂಚ್ಕೊಂಡು ತಿನ್ನು, ಅದ್ರ ಸುಖಾನೇ ಬೇರೆ.
ಹ್ಮ್ ಹ್ಮ್
ನೀನ್ ಕಸ್ಕೊಂಡ್ ತಿಂದ್ರೆ
ಹ್ಮ್ ಹ್ಮ್
ಹಸು ಅನ್ನೋದು ಎಲ್ಲಾರು ನಿಮ್ಗೂ ಅಷ್ಟ ನನಗ ಅಷ್ಟ ಇರ್ತೈತ್ರಿ.
ಹ್ಮ್ ಹಾ
ತಿನ್ನೋದ ಎರಡು ರೊಟ್ಟಿ ನಾವು ಅಂತದ್ರಾಗ ಅವು ಕಸ್ಕೊಂಡು ತಿನ್ನಾಕ ಹತ್ತದ ಅಂದ್ರಾಗ ಎತ್ತಾಕ ಹೋಗತ್ತಿದ್ರು ಇವ್ರ ವ್ಯವಸ್ಥೆ. ನಮ್ಮವ್ವ ಬರೀ ಕೆನೆ ಮ ಬೆಣ್ಣೆ ತುಪ್ಪ ತಿಂದು ದೊಡ್ಡವ ಅದಾವ ನಾನ್ರಿ.
ಹ್ಮ್
ಒಮ್ಮೆ ನಾವು ಪೂಟಕ್ಕೆ ಇಬ್ರು ಕೂಡ ಕುಂದ್ರು, ನನ್ನ ಲಗ್ನ ಮಾಡೋಣ ಇಬ್ರು ಒಂದೇ ತಣ್ಣೆ ಊಟ ಮಾಡ್ಯಾವ ನಾವು.
ಹ್ಮ್
ಅಷ್ಟು ಪ್ರೀತಿ, ಅಷ್ಟರ ಹೊಡಿಯವ ಮತ್ತು ಕರ್ಕೊಂಡು ಊಟನ ಮಾಡವನ, ಮುಟ್ಟು ಹೊಡ್ಯವ. ನಾವು ಜಗ್ ಕೊಡ್ಸ್ಕೊಂಡೆ ನಾನು ರೀ. ಈ ಮ ಮಣ್ಣು ತನಕ ಅದನ್ನ ಮಾಡಾಕ ಇದು ಮಾಡಬಳ್ಳಿ ಅಂತಂದ್ರೆ ಯಾ ನಿಮ್ಗೇನು ಗೊತ್ತಿತ್ತ? ನಾನು ನನಗೆ ಗೊತ್ತ ಅಂತ ಹೊಡೆವ ಹೊಡಿಯವ ಮತ್ತು ಆ ಮ್ಯಾಗಲ್ ಕೆನಿ ಎಲ್ಲ ತಿನ್ಕೊಳ್ಳೆ ತಳಗಲ್ ಯಾಕೆ ತಿನ್ನೋಕಲೆ ಅಂತ.
ಹಾ ಹಾ
ನೀವು ತಿನ್ರಿ ಮುದುಕರು, ನಾ ತಿಂತೇನೆ. ಕೆನಿ ತಿಂದು ಮಗ ಹೇರು ಎತ್ತನ, ಕೆನಿ ತಿಂದ ಎತ್ತು ತೇರು ಎಳಿತೈತಿ.
ಹಾ ಹಾ
ಹಂಗ ಬ ನಾನು ಬಲಾಢ್ಯ ಆಗತ್ತೆ ಅಂತ ನಾನು ಖುಷಿ ಬಿ. ಇವು ಹುಳ್ಳಿ ಚೀಲ ಹತ್ತು ಚೀಲ ದನಕ್ಕೆ ಹಾಕಂತ ತೊಗೊಂಬಂದ್ವಿ.
ಹ್ಮ್
ಹುಳ್ಳಿ ಚೀಲ ಒಂದು ಕ್ವಿಂಟಲು ನಲ್ವತ್ತು ಮೂವತ್ತೈದು ಕೆ ಜಿ ಬರ್ತಾವ್ರಿ ವೇಟ್.
ಹ್ಮ್
ಪಾಟು ಮಾಡಿ ಮೇಲೆ ಹಚ್ಬೇಕಾಗಿತ್ತು ಅವನ್ನ.
ಹ್ಮ್
ಇವ್ ನಮ್ಮಪ್ಪ ಎನ್ನಲೇ ಪ ಅವನ್ನ ಕೊರಿ ಮಾಡಿ ಒಯ್ಯಿ ಅಂದ.
ಹ್ಮ್ ಹ್ಮ್
ಇಲ್ಲ ನಾ ಹಿಡಿದೇ ಒಯ್ತೇನೆ. ಲೇ ನಡ ಗಿಡ ಮುರ್ಕೊಂಡು ಅವು ಪಾಟುನ್ ಹಿಂಗೆ ಎದಿ ಮ್ಯಾಗಲ್ಲ ಹಳೆ ಹೂವಲ್ಲ, ಮತ್ತೆ ಕೆನಿ ಯಾಕೆ ತಿನ್ಬೇಕು ಅನ್ಯ ಊತ್ ಸಟ್ಟಿ ಮಗ ಅಂತೇಳಿ ಹೋಗಿ ಹೊರಗೆ ಕಟ್ಟಿ ಮ್ಯಾಗ ಕುಂತನ.
ಹಾ ಹಾ ಹಾ
ನಾ ಚೊಡ್ಡುಬ್ಬ ಕೊಟ್ಟು ತಗೊಂಡ್ ಮ್ಯಾಗ ಹತ್ತಿನ ಬಂದು ಹಿಂಗೆ ನೋಡಕತ್ತಾನ.
ಹಾ
ಹುಣ ಸೊಳೆ ಮಗನ ಏನಾರು ಮಾಡ್ಕೊಂಡಿಲ್ಲ ಅಂತ. ಹಂಗೊಂದು ಮನ್ಯಾಗ ಮನುಷ್ಯನೊಳಗೊಂದು
ಹಾ
ಇದು ಇರ್ಬೇಕೇನು ಧೈರ್ಯ. ಧೈರ್ಯ ದೊಡ್ಡ ಕೆಲಸ.
ಹಾ
ಮನುಷ್ಯಾಗ ಅನಾಹುತ ಬಂದ ಹೊತ್ನ್ಯಾಗ ಹೆದರ್ಬಾರ್ದು.
ಹಾ
ದಾರಿ ಒಂದು ಒಂದು ಸಮಸ್ಯೆಗೆ ನೂರು ದಾರಿ ಇರ್ತಾವ್ರಿ.
ಹಾ
ಈಗ ಅಣ್ಣಿಗರಿಗೆ ಸುತ್ತಿ ಕಡೆ ದಾರಿ ಅದಾವಲ್ರಿ.
ಹಾ ಹಾ
ಒಂದು ದಾರಿ ಬಂದಾಗಿತ್ತಂದ್ರೆ ಮತ್ತೊಂದು ಎಲ್ಲ ದಾರಿ ಅಂತೂ ಬಂದಾಗಿರೋದಿಲ್ರಿ.
ಹ್ಮ್
ಈ ಕೆಲವು ಮಂದಿ ಸೊಸೈಟಿ ಯಾಕೆ ಮಾಡ್ಕೊಂತಾರ ಅಂದ್ರೆ ಅದ್ರ ಬಗ್ಗೆ ಮನುಷ್ಯಾಗ ಜೀವನ ಅನ್ನೋದ ಚಕ್ರವ್ಯೂಹ ರೀ.
ಹ್ಮ್ ಹ್ಮ್
ಈ ಚಕ್ರವ್ಯೂಹ ಪಾರಾಗಿ ಬರೋದ ಒಂದು ಅದರ ದೊಡ್ಡ ಕೆಲಸ.
ಹ್ಮ್
ಅದಕ್ಕೆ ಹೆದರ್ಕೊಂಡು ಅದಕ್ಕೆ ಸಾಯ್ಬೇಡ್ರಪ್ಪ ಅಂತೇಳಿ ಅವ್ರ ಸಲುವಾಗಿ ದುಡಿಯಾಕ್ಬೇಕಂತ ಮುಂದಿನ ಭವಿಷ್ಯದೊಳಗೆ ನಾನು ಅದು ನಮ್ಮ ರೈತರ ಸಲುವಾಗಿ.
ಈಗಲೂ ದಿವಸ ಅಲ್ಲಿ ಕೆಲಸ ಮಾಡ್ತಿರಲ್ಲ?
ಹನ್ನೆರಡು ತಾಸು ಕೆಲಸ ಮಾಡ್ತೀವಿ ನೋಡ್ರಿ, ಹನ್ನೆರಡು ತಾಸು ಕೆಲಸ ಮಾಡ್ತೀವಿ. ಕೆಲಸ ಮಾಡ್ಕೊಂಡ ವಿಚಾರ ಮಾಡ್ತಿರ್ತೇವ್ರಿ.
ಹಾ
ಅದು ಏನ್ ಮಾಡ್ಬೇಕು ಏನಿಲ್ಲ ಕೇಳ್ರಿ ಅವ್ರು, ನಮ್ಮ ಮಕ್ಳಿಗೆ ಹೇಳ್ತಾರ ಅವ್ರೆಲ್ಲ. ಏನ್ ಎದಕ್ ಬೇಕು ಒಯ್ಯಪ್ಪ ಅಂತಂತಾರ ಅವ್ರು.
ಹಾ
ಮತ್ ಇವತ್ತು ಆ ಕುರಿ ಕಂಡು ಹಿಡಿಬೇಕಾದ್ರೆ ಎಷ್ಟು ಲುಕ್ಸಾನ್ ಮಾಡ್ಕೊಂಡಿನಿ. ಮತ್ತ ಆ ಕುರಿ ಕಂಡು ಹಿಡಿದಕ್ಕೆ ಇವತ್ತು ಎಷ್ಟೋ ಜನರಿಗೆ ಅದು ಬರೇ ಆ ಕುರಿ ಕಂಡು ಹಿಡಿಬೇಕಾದ್ರೆ ನಲ್ವತ್ತು ವರ್ಷದ ಹಿಂದೆ ಕಂಡು ಹಿಡಿದ್ನ ಅದನ್ನು.
ಹೌದಾ? ಹಾ.
ಹತ್ತೊಂಬತ್ತು ಎಲ್ಲಿ ನೋಡಾಕ ಎಲ್ಲಿ ಅಲ್ರಿ ವಿಚಾರ.
ಎಲ್ಲಾರ ನೋಡಿದ್ರೇನ?
ನೀವು ಇದು- ಇದರ ತುಂಬಿಡ್ರಿ, ನಿಮ್ಗೆ ದೇವ್ರಿಗೆ ಫೋಟೋ ಕೊಡ್ತಾನವ, ಹಿಂಗ್ ಮಾಡೋ ಹಿಂಗಂತ.
ಹಾ
ಆ ಇಲ್ಲಿದ್ದ ಅದು ಜಗತ್ತಿನಾಗ ಯಾರು ಈಗ ಸಾವಿರಾರು ಮನೆ ಕೂ ಕೂರಿಗೆ ಅದಾವ್ರಿ.
ಹಾ
ಮತ್ ನಡ್ಕಟ್ಟಿ ಕೂರಿಗೆ ಅಂತ ಯಾಕೆ ಮಾಡಿ ಇದನ್ನ ನಮ್ಮದ ನೋಡೆ ಮತ್ತವ್ರು ಮಾಡ್ದಾರ, ಆದ್ರ ಅವ ಅಲ್ಲಿ ಹೋಗುದಿಲ್ಲ, ಗೊತ್ತಿಲ್ಲ ಹೋಗಿ ಬೀಳ್ತಾನ ಪಸಿಗೆ.
ಹಾ
ಯಾಕೆ ಬಿದ್ನಿಪ್ಪ ಅಂತಂತಾರ ನೋಡ್ರಿ. ಈಗ ಕಬ್ಬಣದೊಳಗ ನಲ್ವತ್ತು ರೂಪಾಯಿ ಕಿಲೋನ ಐತಿ, ನಾಲ್ಕುನೂರು ರೂಪಾಯಿ ಕಿಲೋನ ಐತಿ. ನೋಡಾಕ ಎರಡು ಒಂದೇ ಇರ್ತಾವ.
ಹಾ ಹಾ ಹಾ
ನಾವು ನಾಲ್ಕುನೂರು ರೂಪಾಯಿ ಕಬ್ಬಣ ಹಾಕಿದಾಗ ಅದಕ್ಕೆ ಬಾಡಿಗೆ ಬರ್ತೈತಲ್ಲಿ.
ಹ್ಮ್ ಹ್ಮ್
ನಲ್ವತ್ತು ರೂಪಾಯಿ ಹಾಕಿದಾಗ ಅದು ಹಕ್ಕಡೆ ಹಕ್ಕಡಾಗಿ ಎಲ್ಲ ಬಿಸ್ನೆಸ್ ಮಾಡ್ಬೇಕಾರ ಇವತ್ತು ಒಂದು ನಾವು ಲಾಭ ಕಡಿಮೆ ಇರಲಿ, ಒಳ್ಳೆ ಸರ್ವಿಸ್ ಕೊಡೋನು, ಒಳ್ಳೆ ಕ್ವಾಲಿಟಿ ಮೇಂಟೆನ್ಸ್ ಮಾಡಿ. ಈಗ ಅಂಬಾಸಡರ್ ಕಾರವೇ ಬೆಂಜ್ ಕಾರ ಬೇಡ, ಬೆಂಜ್ ಕಾರ್ನ್ಯಾಗ ಅಂಬಾಸಡರ್ ಕಾರಿನ ಲೆಕ್ಕ ಕೊಡು ನಾವು ಅಂತ ನಾವು.
ಹ್ಮ್ ಹ್ಮ್ ಹ್ಮ್
ಈಗ ಲಾಭ ಸ್ವಲ್ಪ ಒಂದು ಕುರಿಯಾಗ ಒಮ್ಮೆಗೆ ತಗೊಂಡು ಒಮ್ಮೆಗೆ ಎದಿರಬಾರ್ದು.
ಹ್ಮ್ ಹ್ಮ್
ಇಷ್ಟೊಂದು ಇದು ನಾನು ಉದಾಹರಣೆ ಇನ್ನೊಂದು ಹೇಳ್ತೀನಿ ನಿಮಗೆ. ಇದು ಏನೈತೆ ಅಂದ್ರೆ, ನಾನು ನಾಲ್ಕನೇ ಇದ್ದಾಗ ಶಂಕರಪ್ಪ ಜಾಡ್ರ ಅಂತೇಳಿ ಒಬ್ಬರು ಯಜಮಾನ್, ನಮ್ಮ ಅಪ್ಪರು ಗೆಳೆಯರವರು, ಮುಪ್ಪ ವರ್ಷ ಟೈಮ್ ಪಾಸ್ ಮಾಡೋ ಸಲುವಾಗಿ ಓಣ್ಯಾಗ ಒಂದು ಸಣ್ಣದೊಂದು ಅರಿವಿ ಅಂಗಡಿ ಇಟ್ಕೊಂಡು ಕುಂತಿದ್ರು.
ಹ್ಮ್
ನಾನು ಅಲ್ಲಿ ಸಾಲಿಂದ ಹೋಗಿ ಬಂದು ನಾನು ಕರೆದು ಪ್ರೀತಿಯಿಂದ, ಏ ಬಾರ ಕಾರ್ಯಸಭೆ ಇಲ್ಲಿ ಅಂತೇಳಿ ನಾಲ್ಕಣೆ ಕೊಡೋರು ನನಗೆ ಅವರು.
ಹ್ಮ್ ಹ್ಮ್ ಹ್ಮ್
ಮತ್ತು ನಾನು ಮತ್ತೆ ಹಚ್ಕೊಂಡ್ರೆ ಅಂದ್ಕೊಳ್ಳಿ ಅರ್ಬಿ ನಮ್ಮ ರಂಜಾನ್ಯಾಗ ತಗೊಳಕ್ ಅಲ್ಲಿ ಹೋದ್ ನಾನು.
ಹ್ಮ್ ಹ್ಮ್
ಅವಾಗಲ್ ಮಾತು ಇವತ್ತು ಒಂದು ಯಜಮಾನನ ಮಾತು ನಾನು ಇವತ್ತು ತಲೆಯಾಗ ಇಟ್ಟಿನಿ. ಏನ್ರಿ ಅಂದ್ರೆ, ನಡ್ ಕಾದರ್ ಸಭ ಒಂದು ಮೀಟರ್ನ್ಯಾಗ ಹತ್ತು ರೂಪಾಯಿ ತೊಗೊಂತಾರ, ಇಪ್ಪತ್ತು ತೊಗೊಂತಾರ, ಮೂವತ್ತು ರೂಪಾಯಿ ಲಾಭ ತೊಗೊಂತಾರ. ಐದು ರೂಪಾಯಿ ಯಾವನು ತಗೊಳ್ಳೋದಿಲ್ಲ.
ಹ್ಮ್
ನೀ ಐದು ರೂಪಾಯಿ ಮೀಟರ್ ತಗೊಂಡ್ಬಿಡು, ಒಳ್ಳೆ ಕ್ವಾಲಿಟಿ ಕೊಟ್ಬಿಡು, ನಿನ್ನ ಹಿಂದೆ ಹತ್ತು ಮಂದಿ ಬರ್ತಾರ, ಅವನಿಂದ ಹತ್ತು ನೂರು ಮಂದಿ ಹಾಕಾರ. ಐದಾರು ರೂಪಾಯಿ ತಗೊಂಡು ನೂರು ಮಂದಿ ಐದ್ನೂರು ರೂಪಾಯಿ ಆಯ್ತು. ನೀ ಇಪ್ಪತ್ತೈದು ರೂಪಾಯಿ ತಗೊಂಡು, ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ತಗೊಂಡು, ಏ ದುಬಾರಿ ಮಾರ ಅವನಂತ ಯಾಕೆ ಹೋಗಿ ಅಂತ ಕೆ ಹೆಸರು ಕೆಡ್ಸ್ಕೊಳ್ಳೋ ಬದ್ಲಿ ಲಾಭ ಕಡಿಮೆ ತಗೋಬೇಕು, ಕ್ವಾಲಿಟಿ ಕ್ವಾಂಟಿ ಕ್ವಾಲಿಟಿ ಚಲೋ ಕೊಡ್ಬೇಕು.
ಹ್ಮ್ ಹ್ಮ್
ಇ- ಇದು ಬಿಸ್ನೆಸ್ ಟ್ರ್ಯಾಕ್ ಇದು. ಅದು ನಾನು ನಮ್ಮ ಮಕ್ಕಳಿಗೆ ಹೇಳ್ಬಿಟ್ಟೆ. ನೀನು ಈಗ ಮೊದ್ಲು ಈಗ ಅವ್ರು ಮಾಡಕತ್ತ ಬಿಡ್ರಿ, ನಾವು ಮೊದ್ಲು ಮಾಡ್ಬೇಕಾದ್ರು ಒಳ್ಳೆ ಕ್ವಾಲಿಟಿ ಒಳ್ಳೆ ಲಾಭ ನಮ್ಗೆ ಭಾಳ ಇಲ್ಲ ಅದ್ರ ಆ್ಯಕ್ಚುಲಿ, ಆದ್ರೆ ಸ ಪ್ರೊಡಕ್ಷನ್ ಹೆಚ್ಚೈತಲ್ಲ, ಹಿಂಗಾಗಿ ಲಾಭ ಹಿಂಗಾಗಿ ಹಾ, ಆ ಮಾತನ್ನು ಇವತ್ತಿಗೂ ನಾವು ಆ ದೋಖ ಅದ್ರೊಳಗೆ ಎರಡು ಮಾತಿಲ್ಲ ಇಲ್ಲ ಅದು ಅಷ್ಟು.
ಹ್ಮ್ ಹ್ಮ್ ಅದನ್ನ ಅಳವಡಿಸ್ಕೊಂಡ್ರಿ ಇಲ್ಲಿಗೆ. ಹ್ಮ್
ಈಗ ಒಂದು ಇದು ಹೇಳ್ತೀನಿ ನಾನು, ಆ ಭೂಮಿ ಒಳಗೆ ಹಿಂಗ ಮುಂಜೆ ಬತ್ ನೋಡ್ರಿ, ಕಾಳು ಸೀಳ್ತೈತಿ.
ಹ್ಮ್ ಹಾ ಹ್ಮ್
ಅದು ಎಲ್ಲರೂ ಎಸ್ ಎಸ್ ನ್ಯಾ ಎಮ್ ಎಸ್ನ್ಯಾಗ ಹಾಕ್ತಾರೆ, ಅದು ಮಣ್ಣಾಗ್ಬಿಡ್ತೈತಿ ಹಿಂಗೆ ಬಳಗೆ.
ಹ್ಮ್ ಹ್ಮ್
ಬಳದಾತಂದ್ರೆ ನೆಲ ಸೀಳುದಿಲ್ರಿ, ಬಾಳೆಹಣ್ಣು ಸೀಳ್ದಂಗೆ ಸೀಳ್ಬೇಕದು.
ಹ್ಮ್ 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 ಹ್ಮ್
ಹತ್ತಿಕೊಂತ ಹೋಗತ್ತಿದು. ಹತ್ತಿಕೊಂತ ಹೋದಾಗ ಅಲ್ಲೇ ಬೀಜ ಮಳಿಕ್ ಇಪ್ಪತ್ನಾಲ್ಕು ತಾಸು ಹೊಡ್ರೊಳಗೆ ಹಾರ್ಡ್ನೆಸ್ ಆಗಿ ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ಬೀಜ ಹುಟ್ಟುದಿಲ್ರಿ.
ಓ
ಇದು ಯಾವ ಯೂನಿವರ್ಸಿಟಿಯಾಗ ಇಲ್ಲ ಇದು ರೀ.
ಹ್ಮ್ ಹ್ಮ್
ಇವು ನಮ್ಮ ರೈತರು ದೌಡ್ ಹಣ್ಸೋದಿಲ್ಲ ಅದನ್ನ.
ಹ್ಮ್
ಅದಕ್ಕೆ ನಾ ಏನ್ ವಿಚಾರ ಮಾಡಿದೆ, ಇವನು ದೌಡ್ ಮಂಡಾಗ್ಬಾರ್ದು, ಹಂಗೆ ಯಾಕೆ ಮಾಡಬಾರ್ದು? ಹಂಗೆ ಮಾಡ್ಬೇಕಂತಂದ್ರೆ ಒಂದು ತಾಳಿಗೆ ಹನ್ನೆರಡು ನೂರು ರೂಪಾಯಿ ಬರ್ತದೆ.
ಹಾ ಹಾ
ಇದು ಸಾದಾ ಮಾಡ್ಬೇಕಾದ್ರೆ ಎರಡು ನೂರು ರೂಪಾಯಿ ಬರ್ತೈತಿ.
ಹ್ಮ್
ಎರಡು ನೂರು ರೂಪಾಯಿ ಬರೋ ಉಪಯೋಗ ಮಾಡುವಷ್ಟು ಹನ್ನೆರಡು ನೂರು ರೂಪಾಯಿ ಕೊಡ್ತೇವೆ ಅಂದಾಗ ಈಗ ಆರು ಸಾವಿರ ಹಾಕ್ತೇವೆ ಒಂದು ಕುರಿಗೆ, ಆರು ಸಾವಿರ ರೂಪಾಯಿ ಉಳೀತು ಹಾಕಿದ್ವು ನಾವು ಅದಕ್ಕೆ ರೀ.
ಹಾ ಹ್ಮ್
ಬಗಾನ ಇವು ಎಲ್ಲರೂ ಹಾಕುವಂಗೆ ಇದನ್ನ ಹಾಕಿದ್ವು ಆರು ಸಾವಿರ ರೂಪಾಯಿ ಉಳಿತೈತಿ ರೀ.
ಹ್ಮ್
ಹೋದ ವರ್ಷ ಹತ್ತು ಸಾವಿರ ಕುರಿ ಕೊಟ್ಟಿವಿ, ಹತ್ತು ಸಾವಿರ ಇಂಟು ಆರು ಸಾವಿರ ರೂಪಾಯಿ ಲೆಕ್ಕ ಎಷ್ಟು ಕೋಟಿ ಆಗತ್ತೆ ಲೆಕ್ಕ ಹಾಕ್ರಿ.
ಹ್ಮ್ ಹ್ಮ್ ಹ್ಮ್
ಉಳಿಸ್ಬೇಕಂತ ಸಾಧ್ಯ ಅದನ್ನ ಮಾಡಿಲ್ಲ.
ಹ್ಮ್ ಹ್ಮ್
ಅದಕ್ಕೆ ಇವತ್ತು ಎಲ್ಲರೂ ಅದನ್ನ ಇಷ್ಟ.
ಹ್ಮ್ ಎಷ್ಟು ಸರಳವಾಗಿ ಮಾಡಿ ಇಷ್ಟ ಅಂದ್ಬಿಟ್ರಿ. ಹಾ ಹಾ ಹಾ.
ನೀರು
ಬೆಳಿಗ್ಗೆ ಎಷ್ಟು ಗಂಟೆಗೆ ಹೇಳ್ತೀರಿ?
ನಾಲ್ಕೂವರೆ ಕರೆಕ್ಟ್. ಎಲ್ಲ ಎಲ್ಲ ಟೈಮ್ ಟು ಟೈಮ್ ಶಾಲಿ ಹುಡ್ರಿ ಹೆಂಗೆ ಫೀಲ್ಡ್ ನಡೀತೈತಿ ಹಂಗೆ ನನ್ನ ಲೈಫ್.
ಹ್ಮ್ ಹ್ಮ್
ನಾಲ್ಕೂವರೆಗೆ ಎದ್ದೆ ಅಂದ್ರೆ ಮುಖ ತಕ್ಕೊಂಡು ನಮಾಜ್ ಮಾಡ್ಕೊಂಡು ಸ್ವಲ್ಪ ಅಧ್ಯಯನ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಆರು ಗಂಟೆಗೆ ಕರೆಕ್ಟ್ ಅರ್ಧ ತಾಸು ವಾಕಿಂಗ್ ಮಾಡ್ತೇನೆ ರೀ.
ಹ್ಮ್
ಆರು ಏಳು ಗಂಟೆಗೆ ಏಳು ಗಂಟೆಗೆ ಬಂದು ಜಳಕ ಮಾಡಿ ಪೇಪರ್ ಓದಿ ಎಂಟೂವರೆಗೆ ಇಲ್ಲಿ ಇರ್ತೇನೆ ನಾನು ಬೆಳಿಗ್ಗೆ.
ಹ್ಮ್
ಮುಂಜಾನೆ ಏನೂ ಊಟ ಮಾಡೋದಿಲ್ಲ ರೀ, ಬರೀ ಒಂದು ಕಪ್ ಕಾಫಿ ಏನು ಕುಡಿದಿರ್ತೀನಿ ಬೆಳಿಗ್ಗೆ, ಅದ್ರ ಮ್ಯಾಗ ಇಡೀ ಲೈಫ್ ಮಾಡಿಕೊಂಡು ಮುಂದೆ ಎರಡು ಗಂಟೆಗೆ ಇಲ್ಲಿ ಕೆಲಸ ಮುಗಿಸ್ಕೊಂಡು ಊಟ ಮಾಡಿ ಒಂದು ತಾಸು ರೆಸ್ಟ್ ತೊಗೊಂಡು ಹೊಳ್ಳಿ ಮತ್ತೆ ಕೆಲ್ಸಕ್ಕೆ ಬರ್ತೀವಿ.
ಹ್ಮ್ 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 ಹಾ
ಒಟ್ಟು ಟೈಮ್ ಟು ಟೈಮ್ ಇದ್ರದ್ದು ಕೆಲಸ ಮಾಡ್ತೀವಿ ಇಷ್ಟ. ಆ ಟೈಮ್ ಭಾಳ ಬೆಲೆ ಕೊಡ್ಬೇಕು.
ಹ್ಮ್
ಎಲ್ಲ ಸಿಗುತ್ತೈತಿ ಜಗತ್ತಿನ್ಯಾಗ,
ಹ್ಮ್
ಆ ಟೈಮು ತಂದೆ ತಾಯಿ ಸಿಗುದಿಲ್ಲ. ಇವು ಎರಡು ವಸ್ತು ಏನದ ನೋಡ್ರಿ, ಯಾವ ಕಾಯ್ಕೊಂತಾನ ತಂದೆ ತಾಯಿ ಸಮಯ, ಇವೆರಡೂ ಯಾವ ಅದನ್ನು ಕ್ಯಾಪ್ಚರ್ ಮಾಡ್ಕೊತಾನ ಅವನ ದೇವರು ಅವನು ಅವನು ಎಣಿಕೆ ಮಾಡೋಕ್ಕಾಗೋದಿಲ್ಲ.
ರೈಟ್ ಹಾ ಹ್ಮ್ ಹ್ಮ್.